ಭಿನ್ನಮತ ಶಮನಕ್ಕೆ ಬಿಜೆಪಿ ಕಸರತ್ತು ನಡೆಸ್ತಾ ಇದೆ. ಪಕ್ಷ ತೊರೆಯುವ ಬಗ್ಗೆ ಸುಳಿವು ಕೊಟ್ಟಿದ್ರು ಜೆ ಸಿ ಮಾಧುಸ್ವಾಮಿ. ನೋಡಿ, ಮಾಧುಸ್ವಾಮಿ ತುಮಕೂರು ಲೋಕಸಭಾ ಅಖಾಡಕ್ಕೆ ಬಿಜೆಪಿಯಲ್ಲೇ ಸೋಮಣ್ಣ ಅವರ ಸ್ಪರ್ಧೆಗೆ ವಿರೋಧ ಮಾಡ್ತಿದ್ರು. ಯಡಿಯೂರಪ್ಪನವರು ಸಮಾಧಾನ ಮಾಡಿದ್ರು ಕೂಡ ತಣ್ಣಗಾಗಿಲ್ಲ. ಸೋಮಣ್ಣ ಕೂಡ ಭೇಟಿಯಾಗಿದ್ರು. ಆದರೆ ಈಗ ಹೈಕಮಾಂಡ್ ಒಂದು ನೀವು ಪ್ಲಾನ್ ಮಾಡಿದೆ. ಜೆ ಸಿ ಮಾಧುಸ್ವಾಮಿಗೆ ಚುನಾವಣಾ ಉಸ್ತುವಾರಿಯಾಗಿ ನೇಮಕ ಮಾಡಲಾಗಿದೆ. ಉಡುಪಿ ಚಿಕ್ಕಮಗಳೂರು ಚುನಾವಣಾ ಉಸ್ತುವಾರಿ ಆಗ್ತಿದ್ದಾರೆ ಮಾಧುಸ್ವಾಮಿ. ಹೈಕಮಾಂಡ್ನಿಂದ ಮಾಧುಸ್ವಾಮಿ ಅವರಿಗೆ ಕರೆ ಬಂದಿದೆ, ಹೊಣೆಗಾರಿಕೆಯನ್ನು ಕೊಟ್ಟಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿಯನ್ನ ಗೆಲ್ಲಿಸಿಕೊಂಡು ಬರುವಂಥ ಜವಾಬ್ದಾರಿ ಕೊಟ್ಟಿದ್ದಾರೆ. ತುಮಕೂರು ಕ್ಷೇತ್ರದ ಭಿನ್ನಮತ ಶಮನಕ್ಕೆ ಈ ರೀತಿಯಾದಂಥ ಪ್ಲಾನ್ ಅನ್ನ ಕೈಗೊಂಡಿದ್ದಾರೆ. ಅಂದ್ರೆ ಈ ಜವಾಬ್ದಾರಿಯನ್ನ ಅವರು ಒಪ್ಕೊಳ್ಳೇಬೇಕಾಗುತ್ತೆ. ಅಲ್ಲಿ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರ್ ಅವರ ಪೂಜಾರಿ ಅವರ ಗೆಲುವಿಗೆ ಸಹಕಾರವನ್ನ ಅವ್ರು ಕೇಳಲೇಬೇಕಾಗತ್ತೆ, ಅಲ್ಲಿ ಹೋಗಬೇಕಾಗತ್ತೆ, ಓಡಾಡಬೇಕಾಗತ್ತೆ, ಪ್ರಚಾರದಲ್ಲೂ ಕೂಡ ತೊಡಗಿಸ್ಕೊಳ್ಬೇಕಾಗತ್ತೆ. ಇದಕ್ಕಷ್ಟೇ ಮಾಧುಸ್ವಾಮಿ ಸುಮ್ಮನೆ ಆಗ್ತಾರಾ? ಪಕ್ಷ ಬಿಡುವ ಸುಳಿವನ್ನ ಕೊಟ್ಟಿದ್ರು. ಯಡಿಯೂರಪ್ಪನವರೇ ಹೋಗಿ ಅವರ ಅಸಮಾಧಾನವನ್ನ ಶಮನ ಮಾಡಿ ಬಂದಿದ್ರು. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಮಾಧುಸ್ವಾಮಿ ಅವರ ಬಂಡಾಯದ ಶಮನಕ್ಕೆ ಹೈಕಮಾಂಡೇ ಈಗ ಮುಂದಾಗಿದೆ. ಈ ಪ್ಲಾನ್ ವರ್ಕೌಟ್ ಆಗ್ಬೋದಾ ಹಾಗಾದ್ರೆ? ಅಂದ್ರೆ ಈಗ ಅವರು ಕ್ಷೇತ್ರದಿಂದ ಹೊರಗೆ ಹೋಗ್ಬಿಟ್ರೆ ಮತ್ತೆ ಅದು ಎಫೆಕ್ಟ್ ಆಗೋದಿಲ್ವಾ ಹಾಗಾದ್ರೆ? ಜೊತೆಗೆ ಈಗ ಮಾಧುಸ್ವಾಮಿ ಅವರು ಇದನ್ನ ಈಸಿಯಾಗಿ ಒಪ್ಕೊಳ್ತಾರ, ತಟಸ್ಥವಾಗಿರ್ತಾರ ಅಂತ?
ಎಸ್ ಪ್ರಭು, ಈಗಾಗಲೇ ಕೂಡ ಏನು ಟಿಕೆಟ್ ಕೈ ತಪ್ಪಿದ ಅಸಮಾಧಾನಿತರಲ್ಲಿ ಮನವೊಲಿಸುವಲ್ಲಿ ಹೈಕಮಾಂಡ್ ಕೂಡ ಎಂಟ್ರಿ ಆಗಿದೆ ಅಂತಾನೆ ಕೂಡ ಹೇಳ್ಬೋದು. ಏನು ಮಾಧುಸ್ವಾಮಿ ಅವರು ಸಾಕಷ್ಟು ರೀತಿಯ ಒಂದು ಅಸಮಾಧಾನ ಹೊರಹಾಕಿದ್ರು. ಬಿ ಎಸ್ ವೈ ಭೇಟಿ ಕೊಟ್ಟು ಅವ್ರನ್ನ ಸಮಾಧಾನ ಪಡಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ಸೋಮಣ್ಣನವರು ಭೇಟಿ ಕೊಟ್ಟರು ಕೂಡ ನಾನು ಸಪೋರ್ಟ್ ಮಾಡ್ತೇನೆ ಇಲ್ವಾ ಅನ್ನೋಂಥದ್ದು ಇನ್ನೂ ಎರಡು ಮೂರು ದಿವಸ ಬೇಕು ಅನ್ನೋ ಒಂದು ಟೈಮ್ ಅನ್ನು ಕೂಡ ಕಳೆದ ಮೂರ್ನಾಲ್ಕು ದಿನದಿಂದ ಭೇಟಿಯಾದಂತ ಸಂದರ್ಭದಲ್ಲಿ ಸೋಮಣ್ಣವರು ಕೂಡ ಹೇಳ್ ಕಳಿಸಿದ್ರು. ಆದ್ರೆ ಇದನ್ನ ಮನಗೊಂಡಂತಹ ಹೈಕಮಾಂಡ್ ಈಗ ಮತ್ತೊಂದು ಜವಾಬ್ದಾರಿಯನ್ನ ಹಾಕೋದ್ರ ಜೊತೆಗೆ ಪಕ್ಷ ಸಂಘಟನೆಯನ್ನ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಈಗಾಗಲೇ ಕೂಡ ಹೈಕಮಾಂಡ್ ಮಾಡಿರ್ತಕ್ಕಂಥದ್ದು. ಈ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಕೂಡ ಏನು ಟಿವಿ ಫೈವ್ ಜೊತೆ ಮಾಧುಸ್ವಾಮಿ ಅವರು ಕೂಡ ಹಂಚ್ಕೊಂಡಿರ್ತಕ್ಕಂಥದ್ದು. ನನ್ಗೆ ಈಗಾಗಲೇ ಕೂಡ ಚುನಾವಣಾ ಉಸ್ತುವಾರಿಯಾಗಿ ಬೆಂಗಳೂರಿನಿಂದ ಏನು ದೂರವಾಣಿ ಕರೆ ಮೂಲಕ ನನಗೆ ತಿಳಿಸಿದ್ದಾರೆ. ಇದು ಉಡುಪಿ ಮತ್ತೆ ಚಿಕ್ಕಮಗಳೂರು ಜೊತೆಗೆ ಹಾಸನ, ಚಿತ್ರದುರ್ಗ ಕೂಡ ಪ್ರಚಾರಕ್ಕೆ ಹೋಗ್ಬೇಕು ಅನ್ನೋ ಒಂದು ಮಾಹಿತಿಯನ್ನು.